ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರೋಂಗೆ ಹಾಸನ ಜಿಲ್ಲೆಯಲ್ಲಿ ಇಪ್ಪತ್ತೆ ಮೂವತ್ತೆರಡು ದಿನಗಳಿಂದ ಇಪ್ಪತ್ತೆಂಟು ಸಾವನ್ನು ಆಗಿರೋದು ಹೃದಯಾಘಾತದಿಂದ ಆ, ಸಾವಾಗಿರೋದು ತಾವೆಲ್ಲ ನೋಡ್ತಾ ಇದ್ದೀರಿ. ಭಾಳ ಬೇಸರದ ಸಂಗತಿ. ಈಗಾಗಲೇ ನಾವು ಕೂಡ ಆ, ಹಲವಾರು ಬಾರಿ ಏನು ನಮ್ಮ ಡಿ ಎಚ್ ಒ ಇರ್ಬೋದು, ಸಂಬಂಧಪಟ್ಟ ಆ, ಅಧಿಕಾರಿಗಳ ಹತ್ರ ಚರ್ಚೆಯನ್ನು ಮಾಡಿ ಈಗಾಗಲೇ ಮನೆ ಮನೆಗೆ ಕೂಡ ಪ್ರ ತೆರಳಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಏನು ಹಿಂದೆ ಆ, ಅವ್ರ ಕುಟುಂಬದಲ್ಲಿ ಹಿನ್ನೆಲೆಯಲ್ಲಿ ಏನು ಹೃದಯಾಘಾತ ಸಂಬಂಧ ಏನೋ ಒಂದು ಕಾಯಿಲೆ ಇರೋದಂತೂ ಕೂಡ ಎಲ್ಲರೂ ಕೂಡ ಚರ್ಚೆಯನ್ನು ಇದನ್ನು ಮಾಡ್ತಾ ಇದ್ದಾರೆ. ಆಗಲೇ ನಾವು ಮೇಲ್ನೋಟಕ್ಕೆ ನೋಡೋದಾದ್ರೆ, ನಾವು ಈಗಾಗಲೇ ಚರ್ಚೆ ಮಾಡಿದ್ರೆ ಇದರಲ್ಲಿ ಗೊತ್ತಾಗಿರೋ ವಿಚಾರ ಏನು, ಕೋವಿಡ್ ವ್ಯಾಕ್ಸಿನೇಷನ್ ತೊಗೊಂಡಿರೋಂಥದ್ದು, ಅದು ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಗೆ ಬಂದಿರೋಂಥ ಏನು ಕೋವಿಡ್ ವ್ಯಾಕ್ಸಿನೇಷನ್ ಯಾವ ಕಂಪ್ನಿದು ಅಂತ ಈಗಾಗಲೇ ಡಿ ಎಚ್ ಆಫೀಸಿಂದ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಪರಿಶೀಲಿಸ್ತಾ ಇದ್ದಾರೆ. ಆ, ಇನ್ನು ನೋಡಬೇಕು ಯಾವ ರೀತಿಲಿ ಸರ್ಕಾರ ಮುಂದೆ ಬಂದು ಇದನ್ನು ಬಗೆಹರಿಸ್ತಾರೆ ಅಂತ ನೋಡಬೇಕು. ನಾವು ಕೂಡ ಆ, ನಮ್ಮ ಉಸ್ತುವಾರಿ ಸಚಿವರ ಹತ್ರ ಕೂಡ ಚರ್ಚೆ ಮಾಡಿದ್ದೀವಿ. ಅವರು ಕೂಡ ಹೇಳಿದರೆ, ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿದ್ದೀವಿ. ಈಗಾಗಲೇ ಅಧಿಕಾರಿಗಳಿಗೆ ನಾವು ಕೂಡ ಹೇಳಿದ್ದೇವೆ, ಯಾವ ಒಂದು ಕೋವಿಡ್ ವ್ಯಾಕ್ಸಿನೇಷನ್ ಬ್ಯಾಚ್ ಯಾವ ಕಂಪ್ನಿಯಿಂದ ಬಂದಿದೆ ಅಂತ ಈಗಾಗಲೇ ಪರಿಶೀಲಿಸ್ತಾ ಇದ್ದೀವಿ ಅಂತ ಆ, ಸ- ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ನಮಗೆ ಉತ್ತರ ಕೊಟ್ಟಿದ್ದಾರೆ.
ಸರ್, ವ್ಯಾಕ್ಸಿನಿಂದ.